ಸತ್ಯ ನುಡಿಯುತ್ತ ಸೃಷ್ಟಿ ಒಳಗ ಶ್ರೀ ದೇವಿನ ಕರೆಯುತ್ತ ಪುಣ್ಯದ ಫಲ ನೀಡಿ ಪಾರ ಮಾಡುವ
ನುಡಿಯುತ್ತ ಮಾಡುವ ಎನಗ.
ನೀ ತಾಯಿ ಪಾರ್ವತ.
ಸೃಷ್ಟಿ ಒಳಗ ಶ್ರೀ ದೇವಿನ ಕರೆಯುತ್ತ
ಸೃಷ್ಟಿ ಒಳಗ ಶ್ರೀ ದೇವಿ ಕರೆಯುತ್ತ ಪುಣ್ಯದ ಫಲ ನೀಡಿ ಪಾರ ಮಾಡವ್ವ ನನಗ ನೀ ತಾಯಿ ಪಾರ್ವತ. ಶಿವಸ್ಥಾನದಾಗ ಸತ್ಯ
ನುಡಿಯುತ್ತ
ಸೃಷ್ಟಿ ಒಳಗ
ಶ್ರೀ ದೇವಿನ ಕರೆಯುತ್ತ
ಪುಣ್ಯದ
ಫಲ ನೀಡಿ
ಪಾರ
ಮಾಡವ್ವ ಎನಗ ನೀ ತಾಯಿ ಪಾರ್ವತ.
ಶಿವಸ್ಥಾನ.
ಶಿವ
ದಾಗ ಸತ್ಯ ನುಡಿಯುತ್ತ
ಸೃಷ್ಟಿ
ಒಳಗ ಶ್ರೀ ದೇವಿಗೆ ಕರೆಯುತ್ತ ಪುಣ್ಯದ ಬಾಲ
ಪಾರ
ಮಾಡವ್ವ ನನಗ ನೀ ತಾಯಿ ಪಾರ್ವತ.
ವಾತ.
ಕೊಲ್ಲೂರ ಮೂಕಾಂಬಿಕ ಶಕ್ತಿಯ ಮಾತ ಕೈಯಾಗ ಹಿಡದಿದಿ ತಾಯಿ
ಖಡ್ಗಾನೆ ಹಾರಿತ.
ಬಾಲನ ಭಕ್ತಿಗೆ ಕೊಡಚಾದ್ರಿ
ಮೆಚ್ಚಿ ಬೆಟ್ಟದಾಗ ನೆಲಸಿದಿ ಸಾಕ್ಷಾತ. ಏ ಶಿವಸ್ಥಾನದಾಗ ಸತ್ಯ ನುಡಿಯುತ್ತ ಸೃಷ್ಟಿ ಒಳಗ ಶ್ರೀ ದೇವಿನ ಕರೆಯುತ್ತ ಪುಣ್ಯದ ಫಲ ನೀಡಿ ಪಾರ ಮಾಡುವ ಎನಗ ನೀ ತಾಯಿ ಪಾರ್ವತ.
ಕೊಲ್ಲೂರ ಮೂಕಾಂಬಿಕೆ ಶಕ್ತಿಯ ಮಾತ ಕೈಯಾಗಿಡದಿದಿ ತಾಯಿ
ಖಡ್ಗಾನೆ ಹಾರಿತ.
ಬಾಲನ ಭಕ್ತಿಗೆ ಮೆಚ್ಚಿ ಕೊಡಚಾದ್ರಿ ಬೆಟ್ಟದಾಗ
ನೆಲಸಿದಿ ಸಾಕ್ಷಾತ. ಏ ಶಿವಸ್ಥಾನದಾಗ ಸತ್ಯ ನುಡಿಯುತ್ತ ಸೃಷ್ಟಿ ಒಳಗ ಶ್ರೀ ದೇವಿನ ಕರೆಯುತ್ತ ಪುಣ್ಯದ ಫಲ ನೀಡಿ ಪಾರ ಮಾಡುವ ಎನಗ ನೀ ತಾಯಿ ಪಾರ್ವತ.
ಅಹಂಕಾರದಿಂದ ದೈವ್ಯ ಶಿವನಿಗೆ ಬೈಯುತ್ತ ದುಷ್ಟ ದೂರನಾಗಿ
ಧರಣಿಗೆ ತಿರಗುತ್ತ
ಚಂಡಿ ಚಾಮುಂಡಿಯಾಗಿ ಮಹಿಷಾಸುರನ ಹೊಡೆದಿ ಮೈಸೂರು ಹೆಸರ ಉಳಿತ.
ಏ ಶಿವಸ್ಥಾನದಾಗ ಸತ್ಯ ನುಡಿಯುತ್ತ ಸೃಷ್ಟಿ ಒಳಗ ಶ್ರೀ ದೇವಿನ ಕರೆಯುತ್ತ ಪುಣ್ಯದ ಫಲ ನೀಡಿ ಪಾರ ಮಾಡುವ ಎನ್ಗ ನೀ ತಾಯಿ ಪಾರ್ವತ.
ಅಹಂಕಾರದಿಂದ ದೈತ್ಯ ಶಿವನಿಗೆ ಬೈಯುತ್ತ ದುಷ್ಟ ದೂರಗಳನಾಗಿ ಧರಣಿಗೆ ತಿರುಗುತ್ತ ಚಂಡಿ ಚಾಮುಂಡಿಯಾಗಿ ಮಹಿಷಾಸುರನ ಹೊಡೆದಿ ಮೈಸೂರು ಹೆಸರ ಉಳಿತ.
ಏ ಶಿವಸ್ಥಾನದಾಗ ಸತ್ಯ ನುಡಿಯುತ್ತ, ಸೃಷ್ಟಿ ಒಳಗ ಶ್ರೀದೇವಿನ ಕರೆಯುತ್ತ, ಪುಣ್ಯದ ಫಲ ನೀಡಿ ಪಾರ ಮಾಡುವ ಎನ್ಗ ನೀ ತಾಯಿ ಪಾರ್ವತ.
ಏ ಸಪ್ತ ಸ್ವರಗಳ ಕೈಯಾಗ ವೀಣೆ ನುಡಸುತ್ತ, ಸುವರ್ಣ ರಥದಾಗ
ತಾಯಿಗೆ ನೆನೆಯುತ್ತ,
ಶೃಂಗೇರಿ ಶಾರದಾಂಬೆ ಶರಣ ಮಾಡುವೆನು
ಆ ತಾಯಿ ನಲೆಯುತ್ತ.
ಏ ಶಿವಸ್ಥಾನದಾಗ ಸತ್ಯ ನುಡಿಯುತ್ತ, ಸೃಷ್ಟಿ ಒಳಗ ಶ್ರೀದೇವಿನ ಕರೆಯುತ್ತ, ಪುಣ್ಯದ ಫಲ ನೀಡಿ ಪಾರ ಮಾಡುವ ಎನ್ಗ ನೀ ತಾಯಿ ಪಾರ್ವತ.
ಏ ಸಪ್ತ ಸ್ವರಗಳ ಕೈಯಾಗ ವೀಣೆ ನುಡಸುತ್ತ, ಸುವರ್ಣ ರಥದಾಗ
ತಾಯಿ ನೆನೆಯುತ್ತ,
ಯುತ್ತ.
ಶೃಂಗೇರಿ ಶಾರದಾಂಬೆ ಶರಣ ಮಾಡುವೆನು ಬಾತಾಯಿ ನಲಿಯುತ್ತ.
ಏ ಶಿವಸ್ಥಾನದಾಗ ಸತ್ಯ ನುಡಿಯುತ್ತ, ಸೃಷ್ಟಿ ಒಳಗ ಶ್ರೀದೇವಿನ ಕರೆಯುತ್ತ, ಪುಣ್ಯದ ಫಲ ನೀಡಿ ಪಾರ ಮಾಡುವ ನೀ ತಾಯಿ ಪಾರ್ವತ.
ಏ ಅಕ್ಷಯ ಪಾತ್ರ ತಾಯಿ ಅಂಗೈಯಾಗಿತ್ತ, ಕಳಸ ಹೊರನಾಡದಾಗ ಉಣಬೇಕ್ರಿ ಅನ್ನಪೂರ್ಣೆಯಾಗಿ ಹೊರನಾಡ ಕ್ಷೇತ್ರಕ್ಕ ನೆಲಸಿದಿ ಸಾಕ್ಷಾತ.
ಇರ್ತಾರ. ಉಣಬೇಕ್ರಿ ತುತ್ತ. ಏ ಶಿವಸ್ಥಾನದಾಗ ಸತ್ಯ ನುಡಿಯುತ್ತ, ಸೃಷ್ಟಿ ಒಳಗ ಶ್ರೀದೇವಿನ ಕರೆಯುತ್ತ, ಪುಣ್ಯದ ಫಲ ನೀಡಿ ಪಾರ ಮಾಡುವ ನೀ ತಾಯಿ ಪಾರ್ವತ.
ಏ ಅಕ್ಷಯ ಪಾತ್ರ ತಾಯಿ ಅಂಗೈಯಾಗಿತ್ತ, ಕಳಸ ಹೊರನಾಡದಾಗ
ಉಣಬೇಕ್ರಿ ತುತ್ತ.
ಅನ್ನಪೂರ್ಣೆಯಾಗಿ ಹೊರನಾಡ ಕ್ಷೇತ್ರಕ್ಕ ನೆಲಸಿದಿ ಸಾಕ್ಷಾತ.
ಏ ಶಿವಸ್ಥಾನದಾಗ ಸತ್ಯ ನುಡಿಯುತ್ತ, ಸೃಷ್ಟಿ ಒಳಗ ಶ್ರೀದೇವಿನ ಕರೆಯುತ್ತ, ಪುಣ್ಯದ ಫಲ ನೀಡಿ ಪಾರ ಮಾಡುವ ಎನ್ಗ ನೀ ತಾಯಿ ಪಾರ್ವತ.
ಏ ದೈತರ ರುಂಡ ತೆಗೆದ ಕೊರಳಿಗೆ ಸುತ್ತುತ್ತ, ಮಕ್ಕಳಿ ನೋಡಿ ಮಾದೇವಂಜಿನ ಸರಸಿ ಮಾರ ಕಾಂಬೆ ಶರಣಾಗಿ ನಾವು ಶರಣ ಮಾಡುತ್ತಾ.
ನಡಗುತ್ತ,
ಏ ಶಿವಸ್ಥಾನದಾಗ ಸತ್ಯ ನುಡಿಯುತ್ತ, ಸೃಷ್ಟಿ ಒಳಗ ಶ್ರೀದೇವಿನ ಕರೆಯುತ್ತ, ಪುಣ್ಯದ ಫಲ ನೀಡಿ ಪಾರ ಮಾಡುವ ಎನ್ಗ ನೀ ತಾಯಿ ಪಾರ್ವತ.
ಏ ದೈತರ ರುಂಡ ತೆಗೆದ ಕೊರಳಿಗೆ ಸುತ್ತುತ್ತ, ಮಕ್ಕಳಿ ನೋಡಿ ಮಾದೇವಂಜಿ ಸೃಷ್ಟಿ ಮಾರಿ ಕಂಬೆ ಶರಣಾಗಿ ನಾವು ಶರಣ ಮಾಡುತ್ತಾ.
ಅಂಜಿ ನಡಗುತ್ತ,
ಏ ಶಿವಸ್ಥಾನದಾಗ.
ಏ ಕವಡಿ ಸರ್ಗಾಳ ಕೈಯಗದಿ ಒಟ್ಟಿಗೆ ಗುಗ್ಗಳ ಹೋಮ ಸುಡ ಅಂಬ ಭವಾನಿಯಾಗಿ ಕುಂಕುಮ ಭಂಡಾರ ಲಿಪಿತ್ತ.
ಏ ಶಿವಸ್ಥಾನದಾಗ ಸತ್ಯ ನುಡಿಯುತ್ತ, ಸೃಷ್ಟಿ ಒಳಗ ಶ್ರೀದೇವಿ ಕರೆಯುತ್ತ, ಪುಣ್ಯದ ಫಲ ನೀಡಿ ಪಾರ ಮಾಡುವ ನನಗ ನೀ ತಾಯಿ ಪಾರ್ವತ.
ಏ ಕವಡಿ ಸರಗಾಳ ಕೈಯಾಗದಿ ಒಟ್ಟಿಗೆ ಹಿಡಿಯುತ್ತ, ಗೊಂದಲ ಹಾಕಿ ಗುಗ್ಗಳ ಹೋಮ ತುಳಜಪುರದಾಗ ಅಂಬ ಭವಾನಿಯಾಗಿ ಕುಂಕುಮ ಭಂಡಾರ ಲಿಪಿತ್ತ.
ಸುಡವುತ್ತ,
ಏ ಶಿವಸ್ಥಾನದಾಗ ಸತ್ಯ ನುಡಿಯುತ್ತ, ಸೃಷ್ಟಿ ಒಳಗ ಶ್ರೀದೇವಿ ಕರೆಯುತ್ತ, ಪುಣ್ಯದ ಫಲ ನೀಡಿ ಪಾರ ಮಾಡುವ ನನಗ ನೀ ತಾಯಿ ಪಾರ್ವತ.
ಯಾಕಂದ್ರ ಅಗಳೇ ಒಂದು ಮಾತಂದನ ದರ್ಯಪ್ಪ.
ಹೌದ್ ಹೌದ್, ಮೈಕ್ ಕೂತ್ ಮೈಕ್ ಇದ್ದಿದ್ ಕೊಡ್ರಿ ನೀವೇನು ಉದ್ದೆ ಆತೈತಿ.
ಏನಂದನಪ್ಪ ಅಂದ್ರ ಲಯ ಅಂದ್ರೆ ಏನು, ಲಯ ಎಷ್ಟು ಅದಾವು?
ಹೌದ್ ಹೌದು.
ಹುಚ್ಚ, ಈ ಡೊಳ್ಳಿನ ಹಾಡಿಕೆಗೆ ಯಾವ ಟೈಪ್ ಲಯ ಮಾಡ್ಬೇಕು, ಯಾವ ಟೈಪ್ ಬಾರಿಸ್ಬೇಕು ತಂದವ್ರೇ ನಾವೇ ಇದೇವಿ ಇದಕ್ಕೆ.
ಹೌದ್ ಹೌದ್ರಿಪ್ಪ.
ಮೂರು ಮುಕ್ತ ತಂದವ್ರು ನಾವೇ ಇದೇವಿ ಇದಕ್ಕೆ. ಪ್ರಥಮದಲ್ಲಿ ಏನೇ ಹೇಳಿ ಸುಳ್ಳು ಅನ್ಬಾರ್ದು ಇದಕ್ಕೆ.
ಹಾ.
ಸುಳ್ಳು ಅನಿಸ್ತದೆ ಯಾರಿಗಾರಿ. ಮೂರು ಮುಕ್ತ ಹಾಕಿ ಬಾರಿಸ್ತೀವಲ್ಲ, ಯಾರು ಬಾರಿಸಿದ್ದಿಲ್ಲ ಮೊದಲು ಇದನ್ನು. ಬರೀ ಓಟ್ ಗತ್ತು ಬಾರಿಸ್ತಿದ್ರು ಎಲ್ಲರೂ. ಮೂರು ಮುಕ್ತ ಹಾಕಿ ದಿಮ್ಮ ಬಾರಿಸಿದವ್ರು ನಾವೇ ಇದ್ದೇವೆ. ಇದಕ್ಕೆ ಹೊಸ ಲಯ ತಂದವ್ರು ನಾವೇ ಇದ್ದೇವೆ ಇದಕ್ಕೆ.
ಹಾ.
ಎಲ್ಲರ ಮನೆಯಾಗ ಎಲ್ಲ ಮನೆಯ ದೇವತ ಹೇಳ್ಕೊಳ್ಳ ಎಣ್ಣಿಗೊಂಡ ಸ್ನಾನ ಮಾಡ
ಸ್ನಾನ ಮಾಡುತ್ತ ಪುಣ್ಯ ಪರಶುರಾಮನವರು ಬೇಡಿ ಹಡದಾಳ ಉದ ಉದ ಅನ್ನುತ್ತ.
ಏ ಶಿವ ಸ್ಥಾನದಾಗ
ಸ್ಥಾನದಾಗ ಸತ್ಯ ನುಡಿಯುತ್ತ, ಸೃಷ್ಟಿ ಒಳಗ ಶ್ರೀದೇವಿ ಕರೆಯುತ್ತ, ಪುಣ್ಯದ ಫಲ ನೀಡಿ ಪಾರ ಮಾಡುವ ನನಗ ನೀ ತಾಯಿ ಪಾರ್ವತ.
ಎನ್ಗಣ್ಣಿ
ಏ ಎಲ್ಲರ ಮನೆಯಾಗ ಎಲ್ಲ ಮನೆಯ ದೇವತ ಹೇಳ್ಕೊಳ್ಳ ಎಣ್ಣಿಗುಂಡ
ಎಣ್ಣೆಗುಂಡ ಸ್ನಾನ ಮಾಡುತ್ತ ಪುಣ್ಯ ಪರಶುರಾಮನವರು ಬೇಡಿ ಹಡದಾಳ ಉದ ಉದ ಅನ್ನುತ್ತ.
ಶಿವ
ಸ್ಥಾನದಾಗ ಸತ್ಯ ನುಡಿಯುತ್ತ, ಸೃಷ್ಟಿ ಒಳಗ ಶ್ರೀ
ದೇವಿನ ಕರೆಯುತ್ತ ಪುಣ್ಯದ ಫಲ ನೀಡಿ ಪಾರ ಮಾಡುವ ಎನ್ಗಣ್ಣಿ ತಾಯಿ ಪಾರ್ವತ.
ಹೇ ದವನದ ಹುಣುವಿಗೆ ತಾಯಿ ಜಾತ್ರೆ ನಡೆಯುತ್ತ ಭಕ್ತರೆಲ್ಲರೂ ಹೂವಿನ ಹಚ್ಚ ತರುವಿಯ ನಲ್ಲವಲ್ಲ ಕಣ್ಣ ಬುಳ್ಳಣಗ ಮಾಡುವರದ ಹಸ್ತ.
ನಡೆಯುತ್ತ, ಹೂವಿನ ಹಸಡ ಹಾಕುತ್ತ.
ಏ ಶಿವಸ್ಥಾನದಾಗ ಸತ್ಯ ನುಡಿಯುತ್ತ, ಸೃಷ್ಟಿ ಒಳಗ ಶ್ರೀದೇವಿ ಕರೆಯುತ್ತ, ಪುಣ್ಯದ ಫಲ ನೀಡಿ ಪಾರ ಮಾಡುವ ನನಗ ನೀ ತಾಯಿ ಪಾರ್ವತ.
ಮಾಡುವ ಎನ್ಗಣ್ಣಿ.